ಹಾ ಸಂಜು, ಅಲ್ಲೋ ಇವತ್ತ ತಮ್ಮ ತಂಗಿಯರ ಮದುವೆ ಅಲ್ಲ, ಮನೆ ಕಡೆ ಜವಾಬ್ದಾರಿ ಕೆಲಸ ಇರ್ತೈತಿ, ಹೋಗಿ ಆಚಾರ್ಯರು ಕರ್ಕೊಂಡು ಬರ್ಬೇಕು.
ಆಯ್ತಣ್ಣ.
ಇಷ್ಟೊತ್ತಾದ್ರೂ ಬಂದಿಲ್ಲ. ಹಾ, ಇನ್ನೂ ಒಂದು ಸುದ್ದಿ ಕೇಳಿ ನಿಂದು.
ಮತ್ತೆ ಹೊಸದಣ್ಣ?
ಇಲ್ಲ, ನನಗೆ ಅಂತ ಹುಡುಗಲ್ಲ ಅಂತ ನಾನು ಗೊತ್ತಾಯ್ತು, ಆದ್ರೆ ಅಲ್ಲಲ್ಲಿ ಕೂತು ಚುಚ್ಚು ಮಾತನಾಡುತ್ತಾರೆ, ಆ ವಿಷಯ ತಿಳ್ಕೊಂಡು ನೀನ್ ಕೇಳ್ಬೇಕಂತ ಮಾಡಿದ್ದೀನಿ.
ಯಾವ ವಿಷಯನ?
ನೋಡಿ, ಯಾವತ್ತು ಮನೆಗೆಲಸಿಲ್ಲ, ಬರೀ ಕುಡಿದ ಚಟಕ್ಕೆ ಬಿದ್ದು ಊರು ಹೊರಗಿನ ದೇವಸ್ಥಾನದಲ್ಲಿ ಎಸ್ಪೇಟಾಡುತ್ತಾ ಕೂತಿದ್ದೀವಂತೆ, ನಿಜನಾ?
ಇಲ್ಲೋ ಯಪ್ಪ ಅಣ್ಣ, ಎಲ್ಲಿ ಇಸ್ಪಟ್ ಆಡ್ತಿ, ಎಲ್ಲಿ ಸೀರೆ ಕುಡಿತಿ?
ಕರೆ ಹೇಳ ಸಂಜು.
ನಾವು ನಿನ್ನ ಹತ್ರ ಇದ್ದು ಹುಡುಕಾಡಕತ್ತೀವಿ, ಸಿಗುವಾತಿ ಎಲ್ಲಿ ಕುಡಿತಿ?
ಆದ್ರೆ ನೋಡಪ್ಪ, ಈ ವಯಸ್ಸಲ್ಲಿ ದುಶ್ಚಟಕ್ಕೆ ಬಲಿಯಾಗಬೇಡ.
ಇಲ್ಲಣ್ಣ.
ಆಯ್ತು, ಆದಷ್ಟು ಬೇಗನೆ ಹೋಗಿ ಆಚಾರ್ಯರನ್ನು ಕರೆದುಕೊಂಡು ಬಾ.
ಲೇ ಆಚಾರ್ಯ ಪಿಂಡ್ರಿಕೆ.
ಸೇವಂತಮ್ಮ, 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 ಸೇವಂತಮ್ಮ. ಏನಮ್ಮ ನೋಡಮ್ಮ, ಇಂದು ತಮ್ಮ ತಂಗಿಯರ ಮದುವೆ ಇದೆ, ಅದಕ್ಕಾಗಿ ಯಾವುದೇ ಕಾರ್ಯಕ್ರಮ ಇರಲಿ, ಆ ಹೆಣ್ಣು ಕಾರ್ಯಕ್ರಮದಲ್ಲಿ ಹೆಣ್ಣು ಮಕ್ಕಳು ಇರದೇ ಇದ್ರೆ ಆ ಕಾರ್ಯಕ್ರಮಕ್ಕೆ ಶೋಭೆ ಅನ್ನೋದಿಲ್ಲ.
ಏನ್ರಿ ಅಪ್ಪಾರ ಕರೆ ಹಾಕಿದ್ರಿ? ಹಾ ಮದ್ವೆ ಐತ್ರಿ. ಹಾ
ಆ ಹೋಗಮ್ಮ, ಆದಷ್ಟು ಬೇಗನೆ ಮದುಮಕ್ಕಳು ಕರೆದುಕೊಂಡು ಬಾರಮ್ಮ. ಹೋಗು,
ಓ ಮದ್ಮಾಕ ಕರ್ಕೊಂಡ್ ಬರ್ಬೇಕೇನ್ರಿ? ಹಾ ಕರ್ಕೊಂಡ್ ಬರ್ತೀನಿ. ಏಯ್ ನೀನ್ ಸುಮ್ಮನೆ ಕರ್ಕೊಂಡ್ ಬರ್ತೇನ್ರಿ.
ಕರ್ಕೊಂಡು ಬಾರಮ್ಮ. ಸಂಜು, ಆಚಾರ್ಯವರು ಬರಲೇ ಇಲ್ಲ.
ಏ ಬರಾಕತ್ತಾರ್ರಿ ಅವ ಏನೋ ಒಳಗ. ಏ ಬತ್ ನೋಡು, ಬತ್ತಲೆ ಬಕ್ಕಲೆ ಬಕ್ಕಲೆ ಬಕ್.
ಆಚಾರ್ಯವರೇ, ಇಂದು ನನ್ನ ತಮ್ಮ ತಂಗಿಯರ ಮದುವೆ, ಅದಕ್ಕಾಗಿ ಸಂಜೆನ ಕೊಟ್ಟು ಕಳಿಸಿದ್ದೆ.
ಹೇಳ್ರಿ. ಹಾಂ ರೀ,
ಎಷ್ಟೊತ್ತು ಮಾಡಿದ್ರಲ್ಲ?
ಕಾರ್ಯ ಭಾಳ ಇದ್ದು ಹೇಳ್ರಿ, ನಾನು ಹೋಗಿದ್ನೆ ಕಂಡಪಟ್ಟಿ ಪೂಜಿದ್ದು ಈಗ.
ಹಾ ಆಯ್ತು. ಅಲ್ಲ ಆಚಾರ್ಯವರೇ, ಕೈಯಲ್ಲಿ ಬರೀ ಅಕ್ಷತೆ ಮಂಗಳಸೂತ್ರ ಹಿಡಿದುಕೊಂಡು ಬಂದಿದ್ಯಾ, ಆದ್ರೆ ಹೂವಿನರ
ಹೇಳ್ರಿ, ತೊಗೊಂಬರಕ್ ಹೊಕ್ಕನ್ರಿ. ಅವನು ಕುರ್ಸಾಲಾಗ ಹೇ ನೋಡ್ರಿ ತೊಗೊಂಬ ಅಂತೇಳಿ. ಅಪ್ಪಿ ಮುದುಕ, ನಾನು ವಾಜ್ ಅದು ಬಾ ಇಟ್ಟು ಬಂದಿನ ತೊಗೊಂಬರೋಗು.
ಓರಿ ನೋಡ್ರಿ ಆಚಾರ್ಯವ್ರು ಎಂತವ್ರದಾರ.
ಇರಲಿ, ತೆಗೆದುಕೊಂಡು ಬಾ ಸಂಜು ಹೋಗಿ.
ಮಾಲಿ ವಜ್ಜೆಗವ್ರು ಇವ್ರಿಗೆ ಸಟ್ಲಿ ಬಿಟ್ರೆ ಮೈ ಮೇಲೆ ಇವ್ರು ವಜ್ಜಾಕವ್.
60 ಆತ್ಲ 63 ಹಾರಾಕತ್ತೈತಿ ನನಗ.
ಅಬ್ಬರ ಎಲ್ಲಾರು ಬಂದಾರೇನ್ರಿ?
ಅತ್ತಳ್ರಿ ಆಚಾರ್ಯವರೇ, ಊರಿನ ಅಗರ್ಭ ಶ್ರೀಮಂತರು. ಆದ್ರೆ ಅದು ಅಲ್ಲದೆ ನಮ್ಮ ಜೊತೆ ನಂಟಸ್ತಿಕೆ ಬೆಳೆಸಿದ ಈ ಊರಿನ ಸರ್ಪರಾಜಧಾನಿಗಳು ಬರಬೇಕು. ಅಲ್ಲಿವರೆಗೆ ಸ್ವಲ್ಪ ತಡೆಯಿರಿ. ನಮಸ್ಕಾರ ಸರ್ಪರಾಜಧಾನಿಗಳಿಗೆ.
ನಮಸ್ಕಾರ. ಎಲ್ಲ ಸಿದ್ಧತೆ ಆಗಿದೆಯಾ?
ಹಾ, ಎಲ್ಲ ಸಿದ್ಧತೆ ಆಗಿದೆ ದನಿಗಳೇ, ಆದ್ರೆ ತಮ್ಮ ದಾರಿಯನ್ನೇ ಕಾಯ್ತಾ ಇದ್ದೀವಿ, ಲೇಟ್ ಆಯ್ತು.
ಹೌದು ಶೆಡ್ಡೆ,
ನಾವು ಬರ್ಲಿಕ್ಕ ನಾವು ಊರಾಗ ಯಾರು ಸಾಯಂಗೂ ಇಲ್ಲ, ಯಾರು ಹುಟ್ಟಂಗೂ ಇಲ್ಲ.
ತೆಗೆದುಕೊಳ್ಳಿ. ಇದರಲ್ಲಿ ಹಣವಿದೆ.
ಆಚಾರ್ಯವರೇ,
ಲೇ ಆಚಾರ್ಯ, ಮಂಗ್ಯನ ಮಗನ ಎಲ್ಲಿ ಪಾಸ್ಗಾಡ್ಬೇಕು?
ಆಚಾರ್ಯವರೇ, ಬಂಧು ಬಳಗ ಎಲ್ಲರೂ ಬಂದದ್ದಾಯ್ತು.
ಹಾ ರೀ,
ಎಲ್ಲರಿಗೂ ಅಕ್ಷತೆ ಕಾರಣ ಕೊಟ್ಟು ಹಾ ಮಂತ್ರ ಚಾಲು ಮಾಡ್ರಿ.
ಆಯ್ತು.
ಮೊದಲ ಹೂವಿನ ಹಾರ ಕೊಡ.
ನಂದು ಇದ ಕಾವನ್ಯಾಗ ಆದ್ರ ಆಗ್ಬೇಕಿತ್ತು.
ಆಚಾರಿ ಬಾ.
ಒಂದ್ 10 ರೂಪಾಯಿ ಹೆಚ್ಚಿಗೆ ತಗೋ, ನಂದು ಒಂದ್ ಇದ ಕಾವನ್ಯಾಗ ಮದುವೆ ಮಾಡ.
ಆಚಾರಿ, ಲಗ್ನ ಮಾಡ್ರೆ ಹೆಂಗ್ ಮಾಡ್ಬೇಕು?
ಹೇಳ್ರಿ, ಹೆಂಗ ಮಾಡಬೇಕು?
ಕುಂತವ್ರು ನಿಂತವ್ರು ನಿನ್ನ ಹೆಸರು ನೆನಪಿರ್ಬೇಕು.
ಏನದು
ಹೆಸರು ನಿಂದ?
ನನ್ನ ಹೆಸರ?
ಹಾ,
ಹಂಗ ನಾನೇನ ಮೊದಲ ಕಿವಿಯಿಂದ ಕೇಳಂಗಿಲ್ಲ ನಾನು.
ಕಿವಿಯಾಗಿನ್ ತೆಗಿ ಅತ್ತೇಳಿ
ಏನ ಅಲ್ಯಾಗ ತುರ್ಕಿ ಅದನ್ನ ತಕೋ.
ಚಾಲು ಮಾಡೋಣ ಮದ್ವಿದು.
ಹಾ,
ಕಲ್ಲವ ಕೆಳ ಮಲ್ಲವ, ಮಲ್ಲವ ಕೆಳ ಎಲ್ಲವ, ಎಲ್ಲವ ಕೆಳ ಎಂಕವ, ಎಂಕವ ಕೆಳ ಸಂಗವ, ಸಂಗವ ಕೆಳ ಮಾಲವ, ಮಾಲವ ಕೆಳ ನಾಗವ, ನಾಗವ ಕೆಳ ರಾಣವ. ಮದುವೆ ಒಂದಾಗತೈತಿ, ಓಹೋ ಮದುವೆ ಒಂದಾಗತೈತಿ, ಮದುವೆ ಒಂದಾಗತೈತಿ, ಓಹೋ ಮದುವೆ ಒಂದಾಗತೈತಿ.
ಇವನ್ ಹೆಸರು ಯಾವಾಗ ನೆನ್ಪಿಟ್ಟಿ? ಓಮರ ಕಲ್ಲವ ಮಲ್ಲವ.
ಹೆರ್ಕಲ್ ಬ್ರಿಡ್ಜ್ ದಾಟೋ ಹೊತ್ನ್ಯಾಗ ಅರ್ಧ ತಾಸು ಅದನ್ನ ಮಾಡ್ಕೊತ ಬಂದನ್ರಿ ಆಚಾರ್ಯವರು.
ಧೈರ್ಯನ ತುಂಬೈತೆ ಅದು.
ಹೋಲ್ ಬಿಡು, ಟೈಮ್ ಬಾಳ ಚಾಲು ಮಾಡ್ಲಿ ಮಂತ್ರ
ತಾಳಿ ಕೊಡು, ಅಕ್ಷತೆ ಕೊಡು, ಕಡಿ ಮಂತ್ರ ಅಂದ್ಬಿಡು.
ತಡ್ಡು.
ಅಕ್ಷತೆ ಕೊಡು ಆಚಾರ್ಯವರೇ.
ಆಚಾರ್ಯವರೇ, ಸಮಯ ಬಹಳವಾಗಿದೆ ನೋಡಿ.
ಹಾ ಹೇಳ್ರಿ.
ಕೊನೆ ಮಂತ್ರ ಅಂದು ಆ ವಧುವರರಿಗೆ ಮಂಗಲಸೂತ್ರ ಕಟ್ಟಿಸಿ ಹೂವಿನಾರ ಹಾಕಿ ಅಕ್ಷತ ಕಾರ್ಯಕ್ರಮ ಪ್ರಾರಂಭ ಮಾಡ್ರಿ.
ಕೊನೆ ಮಂತ್ರಿ.
ಹಾ, ಕೊನೆ ಮಂತ್ರ. ಮೊದಲು ಮಂಗಲಸೂತ್ರವನ್ನು ಕೊಡು.
ಹಾ ತಮ್ಮ, ಎಲ್ಲರಿಗೂ ಹಿಕ್ಕಿ ಕಾಳು ಬಂದಾನ? ಅಕ್ಕಿ ಅಕ್ಕಿ ಕಾಳು, ಅಕ್ಕಿ ಕಾಳು
ಆಚಾರ್ಯವರೇ, ಹೆಕ್ಕಿ ಕಾಳಲ್ಲ ಅಕ್ಷತೆ ಕಾಳ.
ಅವ ಅವ ಅಕ್ಕಿ ಕಾಳು ಬಂದಾವ.
ಆಯ್ತು, ಕೊನೆ ಮಂತ್ರ ಹೋದ್ರಿ.
ಕೊನೆ ಮಂತ್ರಿ.
ಹಾ
ಶಿವವು ಲೋಕವನ್ನು ತ್ಯಜಿಸಿ ಈ ಲೋಕ ನೋಡ್, ನಮ್ಮ ಸಣ್ಣ ಬಿಟ್ಟ ಕಟ್ಯಾಕ ಚಾಲು ಮಾಡ್ಯಾರ ಒಂದ
ಏ ಬೀಜ ಬಂತಿದ
ಆಚಾರ್ಯವರೇ, ಇದು ಮದುವೆ ಮಂಟಪ.
ಹೇಳ್ರಿ ನೋಡ್ರಿ.
ಮತ್ತೆ ಆ ಕೊನೆ ಮಂತ್ರ ಅಂದ್ರೆ ನೀವೇನ್
ನೀವು ಕೊನಿದ ಹೇಳಂತೀರ, ಕೊನಿದ ಚಲೋ ಮಾಡಿ.
ಕೊನೆದಂತ್ರಲ್ಲ, ಮತ್ ನಾ ಅಲ್ಲೇ ಹೋಗಿದ್ನಿ, ಅಲ್ಲಿಂದ ಬಂದ.
ತಲಾಟಿಯವರೇ, ಕೊನೆಯ ಮಂತ್ರ ಅಂದ್ರೆ ಇದ್ರುಗೋಡು ಮಂತ್ರ, ಬಟ್ಟಿಗೆ ಹಾಕೋ ಮಂತ್ರ, ಅರಿಶಿಣ ಹಚ್ಚು ಮಂತ್ರ, ಗುರುಸುರುಗಿ ಮಂತ್ರ, ತಾಳಿ ಕಟ್ಟು ಮಂತ್ರ, ಹೀಗೆ ಹಲವಾರು ಮಂತ್ರಗಳು ಇರ್ತವೆ.
ಮದ್ವಿ ಮಂತ್ರ ಕೇಳ.
ಟೈಮ ಬಹಳವಾದ ಕಾರಣ ಬರೀ ಮಂಗಲಸೂತ್ರ ಕಟ್ಟು ಮಂತ್ರ ಅಷ್ಟ ಕೊನೆ ಮಂತ್ರ ಅಂತ ಹೇಳಿದ್ದೆ ನಾನು.
ಹೌದ್ರಿ, ನಾ ಕನ್ಫ್ಯೂಸ್ ಮಾಡ್ಕೊಂಡ್ರಿ. ತೋರಿ. ಮಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಸಂಜೆ ಭದ್ರಾಮಿ ಸುಭಗೆ.
ಇದು ಬಿರಿಯಾನಿ ಅದು ಮಾಡಿಸಿರಲ್ಲ ಊಟಕ್ಕ? ಏ ಬರ್ರಿಪ್ಪ ಬರ್ರಿ, ಹಿರಿಯರ ಆಶೀರ್ವಾದ ತಗೋ ಬರ್ರಿ, ಒಗಟಾದ ಹಾಕಿ ಹೆಸರು ಹೇಳ ಬರ್ರಿ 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 ಪಾಟ್ನ ಬರ್ರಿ.
ಓ ಅಮ್ಮವ್ರಿ ಬನ್ನಿ. ಅಪ್ಪವ್ರ ಹೆಸರು ಹೇಳಿದ್ರೆ ಹೆಂಗ್ ಹೇಳ್ಬೇಕು? ಕುಂತವ್ರು ತಗೊಂಡ್ ನಿಮ್ಗೆ ಜರ್ಸಿರ್ಬೇಕು.
ಸಂಜು, ಅವ್ವಾರ ಹೆಸರು ಕೇಳಕಲ್ಲಿ ಸಣ್ಣ ಹೋದ, ನೀ ಏನು ಕೇಳಿದ್ರು ಅಪ್ಪಾರದ.
ಅಕ್ಕಿ ಕಾಳ ಬಾಯಪ್ಪ.
ಒಟ್ಟ ನಾನೊಂದ್ ಅಕ್ಕಿ ಕಾಯಿ ಇರ್ಲಿ ಆತ. ಅವರ ಪಟ್ನ ಹೇಳಿ ಅದರಿ ನಿಮ್ಮ ಪತಿ ಹೆಸರು ಒಟ್ಟ ಹಾಕಿ ಹೇಳಿ.
ಗುಲಾಬಿ ಹೂ ಕೆಂಪು, ಮಲ್ಲಿಗೆ ಹೂ ತಂಪು.
ಏ ಗುಲಾಬಿ ಕೆಂಪು ಇರ್ತೈತ್ರಿ.
ಗುಲಾಬಿ ಹೂ ಕೆಂಪು, ಮಲ್ಲಿಗೆ ಹೂ ತಂಪು.
ಹಾ ರೀ.
ನಮ್ಮ ರಾಯರು ನನಗಿಂತಲೇ ಕೆಂಪು.
ವಾ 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 ವಾ, ಸೂಪರ್. ಅವರ ಬರ್ರಿ, ಮೆಲಕಸು ಬರ್ರಿ. ಉಳ್ಕಿದ್
ನಂಬರ್
ಅಪ್ಪಾರ್ನ ಕೇಳ ಯಾವ
ಏ ಗಪ್ಪ.
ಅಪ್ಪರ್ನ ಆಮೇಲೆ ಏ ಹೌದಲ್ಲ, ಏ ಅಪ್ಪರ್ ಕೇಳ.
ಅಪರ ನೀವ್ ಹೇಳಿದ್ರೆ ಹೆಂಗ್ ಹೇಳ್ಬೇಕು ಅಮ್ಮವ್ರ ಹೆಸರು? ಉಪ್ಪಕಾರ ಚಿನೆಕ್ಕಿ ನೆಕ್ಕಿ ನೆಕ್ಕಿ ನೆಕ್ಕಿ.
ಕೋಲಾರ ಮೀನಾ ತಿನ್ನಂಗ.
ಮದುವೆ ಆದ ನಂತರ ಹೆಂಡತಿ ಹೆಸರು ನಾಚಿಕೆ ಬರ್ತಾ ಇದೆ ಕಣೋ. ಕೆಂಪು ಬಣ್ಣದ ಸೀರೆಯನ್ನು ಉಟ್ಟುಕೊಂಡು, ಅದಕ್ಕೆ 16 ನೀರಿಗೆ ಬಿಟ್ಟುಕೊಂಡು, ಜಡೆಗೆ ಮಲ್ಲಿಗೆ ಮುಟ್ಟುಕೊಂಡು, ಹಣೆಗೆ ಕುಂಕುಮ ಹಚ್ಚಿಕೊಂಡು ನನ್ನ ಹೆಂಡತಿ ಮುತ್ತೈದೆ ತನಗೆ ಹೋಗ್ತಾಳೆ ವಿದ್ಯಾ ಅಂತ.
ಅವರ ಯಾ ಹುಡುಗಿ ಯಾಕೋ ಇಷ್ಟ ಇಲ್ಲ ನಾತೈತಿ ಹುಡುಗಿ. ಅವರ ಬರ್ರಿ ಬರ್ರಿ, ಚಟ್ಕೋ ಬೇರೆ ಬರ್ರಿ, ಚಂದ ಅದಾನ ಬರ್ರಿ. ಅಲ್ಲ ತಾಳಿ ಕಟ್ಟಿತಕ ಸುಮ್ಮದಿರಿ, ತಾಳಿ ಕಟ್ತೀನಿ ಚಂದ ಇಲ್ಲ ಅಂತ ಹೇಳ್ತಿರ್ಲಿ ನೀವು. ಏನ್ರಿ ನೀವು ನಿಮ್ಗೆ ಕ್ಯಾಂಪ್ ಕದ ನಾವು.
ಆರ್ತಿಗೆ ಜ್ಯೋತಿಯ ಭೂಷಣ, ಲಿಂಗಕ್ಕೆ ವಿಭೂತಿ ಭೂಷಣ, ನಮ್ಮ ರಾಯರ್ಗೆ ನಾನೇ ಭೂಷಣ.
ಹಾ ಹಾ ಏ ವಾ ವಾ ವಾ, ನೀವು ಭೂಷಣ ಹೌದ್ರಿ, ಚೆನ್ನಾಗಿದೆ.
ಜಯ ಅಂತ.
ಗಾಂಡ್ ಇಷ್ಟ ಇಲ್ಲ ಅಂದ್ರೆ ಮನಗಂಡ ಹೇಳಿದ್ರೆ ಒಡಪ ಐತಿ.
ಬರ್ರಿ ಅಪ್ಪರ. ಅಲ್ರಿ, ನಿಮ್ಗೇನು ಊರಾಗ ಇವ್ರ ಇದ್ರಲ್ಲ.
ಎರಿ ಹೊಲ್ದಾಗ ಹೆಂಟಿ ಬಾಳ, ಗುಡ್ಯಾಗ ಗಂಟಿ ಬಾಳ, ನಾನು ಹಿಂತ ಜಗಳ ಗಂಟಿ ಬಾಳ ವಿಶಾಲ.
ಹಾ ರಾಜೇಶ್ವರಿ, ಇದರಲ್ಲಿ ನಮ್ಮ ಸೊಸೆ ಮದುವೆ ವರದಕ್ಷಿಣೆ ಇದೆ, 65 ಲಕ್ಷ ರೂಪಾಯಿ ತೆಗೆದುಕೊಳ್ಳಿ.
ನೋಡಿ ಸರ್ಪರಾಜ್ ಅವರೇ, ನಿಮ್ಮ ಸೊಸೆಗಾಗಿ ಕೊಡುವ ವರೋಪಚಾರ ನಮಗೆ ಎರಡೂ ಬೇಡ. ನೋಡು, ಮಾನವ ಕೊಟ್ಟದ್ದು ಮನೆತನಕ, ಪಾಪೇಶ್ವರ ಕೊಟ್ಟದ್ದು ನಮ್ಮ ಜೀವನದ ಕೊನೆತನಕ ಎನ್ನುವ ಹಾಗೆ ಆ ಭಗವಂತ ಸಾಕಾಗುವಷ್ಟು ಸಕಲ ಸಿರಿ ಸಂಪತ್ತು ಕೊಟ್ಟಾನ. ನೀವು ಕೊಟ್ಟಿರುವ 10 ಲಕ್ಷ ರೂಪಾಯಿ ಒಂದು ದಿನ ಹರಿದು ಹೋಗಬಹುದು. ನೀವು ಕೊಡುತ್ತಿರುವ 10 ಕೆಜಿ ಬೆಳ್ಳಿ ಬಂಗಾರ ಒಂದು ದಿನ ಮುರಿದು ಹೋಗಬಹುದು. ಆದ್ರೆ ಹರಿಯಲಾರದೆ ಮುರಿಯಲಾರದೆ ಕಳೆದು ಹೋಗಲಾರದಂತ ಸರ್ವ ಆಸ್ತಿ ಕೊಟ್ಟಿದ್ದಾನೆ ಆ ನನ್ನ ತಂದೆ ಪಾಪನೇಶ್ವರ. ಅದಕ್ಕಾಗಿ ನೀವು ಕೊಡುವ ವರೋಪಚಾರ ನಮಗೆ ಯಾವುದೂ ಬೇಡ. ನಿಮ್ಮ ಸಸಿಯಾಗಿ ಬಂದವಳು ಈ ಧರ್ಮವಂತರ ಮನೆತನದ ಸತಿ ಸಂಸಾರ ಸತಿಯಾಗಿ ಹಸಿದು ಬಂದವರಿಗೆ ಅನ್ನ ಹಾಕಿ ಜೋಗಿ ಜಂಗಮರಿಗೆ ದಾನ ಮಾಡಿ ಧರ್ಮವಂತರ ಮನೆತನದ ಕೀರ್ತಿ ತಂದರೆ ಅದು ನೀವು ಕೊಟ್ಟಿರುವ ಮರೆಯಲಾರದ ಮಾಣಿಕ್ಯ ಅಂತ ನಾನು ಸ್ವೀಕಾರ ಮಾಡ್ತಾ ಇದ್ದೇನೆ.
ಆಯ್ತು. ಏ ಶೆಟ್ಟೆ, ತೆಗೆದುಕೋ ಬೇಗ. ಬೇಡ ಅಂದ್ಬೆಳಗ್ಗೆ ನಮ್ದೇ ಇಲ್ಲಿ ಕೆಲಸ, ಹೋಗೋಣ.
ಆಯ್ತು ನೋಡಿ ಸರ್ಪಂಚ್ ಅವರೇ, ನೋಡಿ ಸಮಯಕ್ಕೆ ಸರಿಯಾಗಿ ಬಂದು ವಧುವರರಿಗೆ ಆಶೀರ್ವಾದ ಮಾಡಿದ್ದೀರಿ. ನೋಡಿ, ಹಾ ಊಟ ಮಾಡಿಕೊಂಡು ಹೋದ್ರೆ ತುಂಬಾ ಖುಷಿ ಆಗ್ತಾ ಇದೆ.
ಇಲ್ಲ, ನನ್ಗೆ ಫ್ಯಾಕ್ಟ್ರಿಯ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ.
ಹೋಗ್ರಿ ಬರ್ರಿ, ನಾ ಹಣ್ಣಿಗೆ ಹೊಡೆದ ಬರ್ತನ. ಬಿರಿಯಾನಿ ಅದು ಮಾಡಿಸಿರಿಲ್ಲ?
ಹಾ ನೋಡ್ರಿ ತಲಾಟೆಯವರೇ, ನೋಡಿ, ಊಟ ಆಮೇಲೆ ಇದ್ದೇ ಇರ್ತದೆ. ಆದ್ರೆ ಈ ನನ್ನ ತಮ್ಮ ತಂಗಿಯರ ಮದುವೆ ಮಂಟಪ ಶುಭ ಕಾರ್ಯದಲ್ಲಿ ಯಾವುದೇ ಒಂದು ಸಣ್ಣ ಪುಟ್ಟ ವಿಘ್ನ.